ಜಮೀರ್ ಅಹ್ಮದ್ ನಾವು ಬಹಳ ಅವರನ್ನು ಗೌರವಿಸಬೇಕು. ಯಾಕೆ ಅಂತಂದ್ರೆ ಅವರು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಮಂತ್ರಿ. ಇವತ್ತು ಮಲಗಿದ್ದ ಹಿಂದೂಗಳನ್ನ ಎಚ್ಚರಿಸುವ ಕೆಲಸವನ್ನ ಅವರು ಮಾಡಿದ್ರಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು. ಒಂದೊಂದು ಸಾರಿ ಪ್ರಕೃತಿಯಲ್ಲಿ ನಾವು ರಾಮಾಯಣ ಮಹಾಭಾರತದಿಂದ ಹಿಡಿದು ಇವತ್ತಿನವರೆಗೂ ನೋಡಿದ್ರೆ ಎಲ್ಲಿಯೋ ನಾವು ಎಲ್ಲೆ ಮೀರಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪ್ರಕೃತಿ ಯಾರನ್ನೋ ಒಬ್ಬರನ್ನ ಸೃಷ್ಟಿ ಮಾಡಿ ನಮ್ಮ ಮಧ್ಯದಲ್ಲಿ ಕಳಿಸ್ತಾರೆ ಎಚ್ಚರಿಸಲಿಕ್ಕೆ, ಸರಿದಾರಿಗೆ ತರಲಿಕ್ಕೆ. ಹಾಗೆ ಈಗ ನನಗೆ ಅನಿಸಿರ್ತಕ್ಕಂಥದ್ದು ಇದು ದೈವ ಸಂಕಲ್ಪ. ಜಮೀರ್ ಅಹ್ಮದ್ ಅಂತವರೊಬ್ಬರನ್ನ ಭಗವಂತ ಕಳಿಸಿ ಏನು ಮುಂದೆ ಆಗಬಾರ್ದು ಆಗಬಾರದ ಅನಾಹುತಗಳಿದೆಯೋ ಅಂಥದ್ದನ್ನು ತಪ್ಪಿಸ್ಲಿಕ್ಕೆ ನಮ್ಮೆಲ್ಲರನ್ನು ಎಚ್ಚರಿಸಿ ಆಗಿರ್ತಕ್ಕಂಥ ದೋಷಗಳನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನ ಅವರ ಮೂಲಕ ಮಾಡ್ತಿದ್ದಾರೆ ಅಂತಕ್ಕಂಥ ಒಂದು ಇದನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.